ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಷ ರಾಶಿಯ ಸ್ತ್ರೀ ಅಂದರೆ ಮೇಷರಾಶಿಯಲ್ಲಿ ಜನಿಸಿದ ಜನಿಸಿದ ಹುಡುಗಿಯ ಗುಣ ಸ್ವಭಾವಗಳ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಮೇಷರಾಶಿಯ ಸ್ತ್ರೀಯ ಸ್ವಭಾವ. ಸಾಮಾನ್ಯವಾಗಿ ಮೇಷರಾಶಿಯವರು ಮೇಷರಾಶಿಯಲ್ಲಿ ಜನ ಮೇಷರಾಶಿಯಲ್ಲಿ ಜನಿಸಿದಂಥ ಒಂದು ಸ್ತ್ರೀಯ ಸ್ವಭಾವ ಈ ಕೆಳಗಂಡಂತೆ ಇರ್ತದೆ. ಸಾಮಾನ್ಯವಾಗಿ ಇವರಿಗೆ ತುಂಬ ಒಂದು ಶಕ್ತಿ, ಉತ್ಸಾಹ ತುಂಬ ಜಾಸ್ತಿ ಇರ್ತದೆ. ಮತ್ತು ಒಂಥರ ಪಾರದರ್ಶಕ ವ್ಯಕ್ತಿತ್ವ ಇರ್ತದೆ ಇವರಿಗೆ. ಮೇಷರಾಶಿಯ ಹುಡುಗಿರ್ದ ಹುಡುಗಿಗೆ ತುಂಬ ಒಂದು ಪಾರದರ್ಶಕವಾದಂಥ ವ್ಯಕ್ತಿತ್ವ ಇರ್ತದೆ. ಅಂದರೆ ಇವರಿಗೆ ಹಿಂದೆ ಒಂದು ಮುಂದೆ ಒಂದು ಈ ಥರ ಇರಲ್ಲ ಇವರು. ಮೇಷರಾಶಿಯ ಹುಡುಗಿಯರು ಡೈರೆಕ್ಟಾಗಿ ನೇರವಾಗಿ ಇರ್ತಾರೆ ಇವರು. ಏನಾದರೂ ಹೇಳಬೇಕಾದ್ರೆ ಡೈರೆಕ್ಟಾಗಿ ಮುಖಕ್ಕೆ ಹೊಡೆದಾಗಿ ಹೇಳ್ತಾರೆ ಬಿಟ್ಟರೆ ಆ ಥರ ಹಿಂದೆ ಒಂದು ಮುಂದೆ ಒಂದು ಈ ಥರ ಎಲ್ಲ ಮಾಡಲ್ಲ ಇವರು ಮೇಷರಾಶಿಯ ಹುಡುಗಿಯರು. ಮತ್ತು ಇವರು ಏನಾದರೂ ಒಂದು ಬಟ್ಟೆಯನ್ನು ಪರ್ಚೇಸ್ ಮಾಡುವಾಗ ಅದರ ಕ್ವಾಲಿಟಿ ಮತ್ತು ಅದರ ಬಣ್ಣ ಸರಿಯಾಗಿ ಒಂದು ನಿಖರ ನಿಖರವಾಗಿ ಒಂದು ಆಯ್ಕೆ ಮಾಡುವಂಥ ಒಂದು ಸಾಮರ್ಥ್ಯ ಇರ್ತದೆ ಇವರಿಗೆ. ಮತ್ತು ಇವರು ಯಾವಾಗಲೂ ಒಂದು ಟ್ರೆಂಡಿಂಗ್ ಇರುವಂಥ ಫ್ಯಾಷನ್ ಇಷ್ಟ ಆಗ್ತದೆ ಇವರಿಗೆ. ಅಂದರೆ ಇವರು ಮೇಷರಾಶಿಯ ಹುಡುಗಿಯರಿದ್ದಾರಲ್ಲ, ಇವರು ತುಂಬ ಒಂದು ಹಳೆಯ ಕಾಲದ ಇದು ಕೂಡ ಇಷ್ಟಪಡಲ್ಲ, ಅತ್ಯಂತ ಆಧುನಿಕ ಶೈಲಿ ಕೂಡ ಇಷ್ಟಪಡಲ್ಲ ಇವರು. ಅಂತ ಹೇಳಿದ್ರೆ ಟ್ರೆಂಡಿಂಗ್ ಇರ್ತದೆ ನೋಡಿ, ಈಗ ಪ್ರೆಸೆಂಟ್ ನಡೀತಿರುವಂಥ ಟ್ರೆಂಡಿಂಗ್ ಫ್ಯಾಷನ್ನು ಇವರಿಗಂದ್ರೆ ತುಂಬ ಒಂದು ಇಷ್ಟ ಆಗ್ತದೆ. ಮತ್ತು ಸಾಮಾನ್ಯವಾಗಿ ಇವರು ಇವರು ಮತ್ತು ಇವರು ಮೇಷರಾಶಿಯ ಹುಡುಗಿಯರು ಸಾಮಾನ್ಯವಾಗಿ ಯಾರಿಗೂ ಹೆದರಲ್ಲ, ಒಂದು ತುಂಬ ಒಂದು ಧೈರ್ಯ ಇರ್ತದೆ ಇವರಿಗೆ. ಅಂದರೆ ಇವರಿಗೆ ಏನು ಇಷ್ಟ ಅದನ್ನೇ ಮಾಡ್ತಾರೆ ಇವರು. ಅಂದರೆ ಯಾರು ಏನು ಹೇಳ್ತಾರೆ, ಏನು ತಿಳ್ಕೊಳ್ತಾರೆ ಅದೇನು ಇವರು ಅದಕ್ಕೆಲ್ಲ ಏನು ಕೇರ್ ಮಾಡಲ್ಲ ಇವರು. ಅಂದರೆ ಇವರಿಗೆ ಏನು ಇಷ್ಟ ಅದನ್ನು ಮಾಡ್ತಾರೆ ಇವರು. ಈ ಸಮಾಜ ಒಂದು ಸಮಾಜಕ್ಕೆ ಹೆದರೋದಾಗಲಿ ಮತ್ತು ಒಂದು ಜನರಿಗೆ ಹೆದರೋದಾಗಲಿ ಈ ಥರ ಒಂದು ಮಾಡೋದಿಲ್ಲ ಇವರು. ಇವ್ರಿಗೆ ಏನು ಇಷ್ಟ ಆಗ್ತದೆ ಅದು ಇಷ್ಟ ಅದನ್ನು ಧೈರ್ಯವಾಗಿ ಮಾಡ್ತಾರೆ ಅವರು. ಮತ್ತು ಏನಾದರೂ ಇವರು ಏನಾದರೂ ಹೊರಗಡೆ ಏನಾದರೂ ಊಟಕ್ಕೆ ಹೋದರೆ ತುಂಬ ಒಂದು ಸ್ಟ್ಯಾಂಡರ್ಡು ಆಹಾರ ಶೈಲಿ ಇಷ್ಟ ಆಗ್ತದೆ. ಉದಾಹರಣೆಗೆ ಇವರು ಏನಾದರೂ ಒಂದು ಹೋಟೆಲಿಗೆ ಏನಾದರೂ ಹೋದರೆ ಅಲ್ಲಿ ಒಂದು ಸ್ಟ್ಯಾಂಡರ್ಡ್ ಅಂದರೆ ಒಳ್ಳೆಯ ಉನ್ನತ ಮಟ್ಟದ ಮಟ್ಟದ ಒಂದು ಆಹಾರ ತುಂಬ ಇಷ್ಟ ಆಗ್ತದೆ. ಅಂದರೆ ಎಲ್ಲಿಗಾದರೂ ಒಂದು ಹೋಟೆಲಿಗೆ ರೆಸ್ಟೋರೆಂಟಿಗೆಲ್ಲ ಹೋದರೆ ಒಳ್ಳೆಯ ಒಂದು ಕ್ವಾಲಿಟಿ ಆಹಾರ ಒಂದು ಇಷ್ಟಪಡ್ತಾರೆ ಅವರು. ಅಂದರೆ ತಿನ್ನೋದು ಕಮ್ಮಿ ಆದರೂ ಕೂಡ ಆ ಕ್ವಾಲಿಟಿ ಫುಡ್ಡಲ್ಲಿ ಕ್ವಾಲಿಟಿ ಚೆನ್ನಾಗಿರಬೇಕು, ಈ ಥರ ಇರ್ತಾರೆ ಅವರು. ಮತ್ತು ಇವ್ರದ್ದು ಇನ್ನೊಂದು ಅಂತ ಹೇಳಿದ್ರೆ, ಇವರು ಏನಾದರೂ ಒಂದು ಪರ್ಚೇಸ್ ಮಾಡಬೇಕಾದ್ರೆ ಇವರು ಹಿಂದೆ ಮುಂದೆ ಯೋಚನೆ ಮಾಡದೆ ಖರ್ಚು ಮಾಡಿಬಿಡ್ತಾರೆ, ಅಂದರೆ ಪರ್ಚೇಸ್ ಮಾಡಿಬಿಡ್ತಾರೆ. ಯಾವುದೋ ಒಂದು ವಸ್ತು ಇವರಿಗೆ ಬೇಕನ್ನಿಸಿದರೆ ಇವರು ಒಂದು ಕೂಡಲೇ ಒಂದು ಪರ್ಚೇಸ್ ಮಾಡಿಬಿಡ್ತಾರೆ. ಮತ್ತು ತುಂಬ ಆ್ಯಟಿಟ್ಯೂಡ್ ತುಂಬ ಜಾಸ್ತಿ ಇರ್ತದೆ, ಸ್ವಲ್ಪ ಈಗೋ ತುಂಬ ಜಾಸ್ತಿ ಇರ್ತದೆ ಇವರಿಗೆ. ಮತ್ತು ಶೋಕಿ ಮಾಡೋದೆಲ್ಲ ಇಷ್ಟ ಆಗಲ್ಲ ಇವರಿಗೆ. ಶೋಕಿ ಮಾಡೋದು, ತೋರಿಸ್ಕೊಳ್ಳೋದು ಈ ಥರ ಎಲ್ಲ ಈ ಥರ ಎಲ್ಲ ಇಷ್ಟ ಆಗಲ್ಲ. ನೇರ ಸ್ವಭಾವ. ಏನಾದರೂ ಒಂದು ಹೇಳಬೇಕಾದ್ರೆ ಕಟ್ಟಿ ಕಡ್ಡಿ ತುಂಡು ಮಾಡಿದಾಗ ಹೇಳಿಬಿಡ್ತಾರೆ ಡೈರೆಕ್ಟಾಗಿ.
ಮತ್ತು ಇವರಿಗೆ ತುಂಬ ಶತ್ರುಗಳು ತುಂಬ ಜಾಸ್ತಿ ಇರ್ತಾರೆ. ಹೊಗಳಿದರೆ ತುಂಬ ಒಂದು ಉಬ್ಬಿ ಬಿಡ್ತಾರೆ ಇವರು. ಮೇಷರಾಶಿಯ ಸ್ತ್ರೀ ಲೇಡೀಸ್ ಇದ್ದಾರಲ್ಲ, ಏನಾದರೂ ಇವರಿಗೆ ಏನಾದರೂ ತುಂಬ ಒಂದು ಹೊಗಳಿದರೆ ಬೇಗ ಒಂದು ಉಬ್ಬಿ ಬಿಡ್ತಾರೆ. ಮತ್ತು ಇವರು ಇವರಿಗೆ ಇನ್ನೊಂದು ಅಂತ ಹೇಳಿದ್ರೆ, ಇವರು ಬೇರೆಯವರನ್ನು ಬೇಗ ಒಂದು ಬೇಗ ಒಂದು ನಂಬಿ ಬಿಡ್ತಾರೆ ಇವರು. ಈ ಮೇಷರಾಶಿ ಹುಡುಗಿಯರಿದ್ದಾರಲ್ಲ, ಬೇರೆಯವರನ್ನು ಬೇಗ ನಂಬಿ ಬಿಡ್ತಾರೆ. ಇದು ಇವರಿಗೆ ತುಂಬ ನೆಗೆಟಿವ್ ಆಗ್ತದೆ. ಯಾಕಂದರೆ ಒಬ್ಬ ಅಪರಿಚಿತ ವ್ಯಕ್ತಿ ಕೂಡ ಇವರ ಹತ್ರ ತುಂಬ ಕ್ಲೋಸಾಗಿ ಮಾತಾಡಿದರೆ ಇವರು ಬೇಗ ಒಂದು ಅಟ್ಯಾಚ್ ಆಗಿ ಬಿಡ್ತಾರೆ. ಇದರ ಬಗ್ಗೆ ತುಂಬ ಒಂದು ಜಾಗ್ರತೆ ಇರಬೇಕು. ಮತ್ತು ಇವರಿಗೆ ಕೋಪ ಬಂದರೆ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ, ತುಂಬ ಸಿಕ್ಕಾಪಟ್ಟೆ ಕೋಪ ಬರ್ತದೆ. ನಾಯಕತ್ವ ಗುಣ ಒಂದು ತುಂಬ ಚೆನ್ನಾಗಿರುತ್ತೆ ಇವರಿಗೆ. ನಾಯಕತ್ವ ಗುಣ, ಬೇರೆಯವರನ್ನು ಮೇಂಟೈನ್ ಮಾಡುವಂಥ ಗುಣ ತುಂಬ ಒಂದು ಚೆನ್ನಾಗಿರ್ತದೆ. ಮತ್ತು ಇವರ ಹೃದಯದಲ್ಲಿ ಶುದ್ಧ ಇವರಿಗೆ, ಆ ಥರ ಒಳಗೆ ಒಂದು ಹೊರಗೆ ಒಂದು ಆ ಥರ ಏನಿರಲ್ಲ, ಹೃದಯ ಒಂದು ತುಂಬ ಶುದ್ಧ ಆಗಿರ್ತದೆ. ಮತ್ತು ಏನಾದರೂ ಇವರಿಗೆ ಏನಾದರೂ ಈ ಮೇಷರಾಶಿ ಹುಡುಗಿಯರಿಗೆ ಏನಾದರೂ ಒಂದು ಕೆಲಸ ಕೊಟ್ಟರೆ ಅದನ್ನು ಕರೆಕ್ಟಾಗಿ ಶಿಸ್ತಾಗಿ ಸಮರ್ಥವಾಗಿ ನಿರ್ವಹಿಸುವಂಥ ಒಂದು ಕ್ವಾಲಿಟಿ ಇರ್ತದೆ. ಮತ್ತು ಇಲ್ಲಿ ಇವರಿಗೆ ಇವರಿಗೆ ಏನಾದರೂ ಒಂದು ಲವ್ ಆದರೆ ಬ್ರೇಕಪ್ ಆಗೋದು ಜಾಸ್ತಿ. ಇವರಿಗೆ ಏನಾದರೂ ಒಂದು ಲವ್ ಅಥವಾ ಪ್ರೇಮ ಆದರೆ ಹುಡುಗ ಇವರಿಂದ ಇವರಿಂದ ದೂರ ಆಗುವ ಸಂಭವ ತುಂಬ ಜಾಸ್ತಿನೇ ಇರ್ತದೆ. ಯಾಕಂದರೆ ಮೇಷರಾಶಿಯ ಹುಡುಗಿಯರಿಗೆ ಪ್ರೇಮದಲ್ಲಿ ಸಕ್ಸಸ್ ತುಂಬ ಕಮ್ಮಿನೇ ಇರ್ತದೆ. ಆದರೆ ಇವರಿಗೆ ಇವರೇನಾದರೂ ಒಂದು ಒಬ್ಬ ಹುಡುಗನನ್ನು ಪ್ರೀತಿಸಿದರೆ ಇವರ ಪ್ರೀತಿ ಇದೆಯಲ್ಲ ತುಂಬ ಒಂದು ನಿಷ್ ನಿಷ್ಠವಾಗಿರ್ತದೆ, ಅದರಲ್ಲಿ ಏನೂ ಇದಿರಲ್ಲ. ಆದರೆ ಬಹುತೇಕ ಇದು ಲವ್ ಬ್ರೇಕಪ್ ಆಗೋದು ಜಾಸ್ತಿ ಅವರಿಗೆ. ಮತ್ತು ಇವರಿಗೆ ಏನಾದರೂ ಒಂದು ಲವ್ ಬ್ರೇಕಪ್ ಆದರೆ ಅದು ತುಂಬ ಅದನ್ನು ಮರೀಲಿಕ್ಕೆ ತುಂಬ ಟೈಮ್ ತಗೊಳ್ತದೆ ಇವರಿಗೆ. ಯಾಕಂದರೆ ಇವರದ್ದು ಇವರದ್ದು ಪ್ರೀತಿ ಇದೆಯಲ್ಲ ಅದು ತುಂಬ ಒಂದು ನಿಶ್ ನಿಷ್ಠೆಯಾಗಿರ್ತದೆ. ಅದನ್ನು ಅವರು ಮರೀಲಿಕ್ಕೆ ಏನಾದರೂ ಒಂದು ಬ್ರೇಕಪ್ ಆದರೆ ಅದನ್ನು ಮರೀಲಿಕ್ಕೆ ತುಂಬ ಟೈಮ್ ತಗೊಳ್ತಾರೆ ಅಂತ ಹೇಳ್ಬೋದು. ಮತ್ತು ಇವ್ರ ಜೊತೆ ನೀವೇನಾದರೂ ಏನಾದರೂ ಮಾತಾಡಿದರೆ ಓಪನ್ ಆಗಿ ಮಾತಾಡ್ತಾರೆ. ಮತ್ತು ಇವರಿಗೆ ಕುಟುಂಬದ ಬಗ್ಗೆ ತುಂಬ ಕಾಳಜಿ ಇರ್ತದೆ. ಕುಟುಂಬಕ್ಕೆ ತುಂಬ ಖರ್ಚು ಕೂಡ ಮಾಡ್ತಾರೆ. ಕುಟುಂಬದ ಸದಸ್ಯರು, ಕುಟುಂಬದವರು ತುಂಬ ಒಂದು ಚೆನ್ನಾಗಿರ್ಬೇಕಂತ ಒಂದು ಈ ಮೇಷರಾಶಿ ಹುಡುಗಿಯರಿಗೆ ಒಂದು ತುಂಬ ಒಂದು ಒಳ್ಳೆಯ ಭಾವನೆ ಇರ್ತದೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಏನಾದರೂ ಅಣ್ಣ ತಮ್ಮ ಇದ್ದರೆ ಅವ್ರ ಜೊತೆ ಒಂದು ಸಂಬಂಧ ಒಂದು ಚೆನ್ನಾಗಿರ್ತದೆ. ಕ್ರೀಡೆಯಲ್ಲಿ ತುಂಬ ಒಂದು ಅಭಿರುಚಿ ಇರ್ತದೆ ಇವರಿಗೆ. ಕ್ರೀಡೆ, ಸಾಹಸ ಕ್ರೀಡೆ, ಸಾಹಸ, ಎಲ್ಲಾದರೂ ಒಂದು ಪ್ರವಾಸಕ್ಕೆ ಹೋಗೋದು, ಇದರೆಲ್ಲ ತುಂಬ ಒಂದು ತುಂಬ ಒಂದು ಇಷ್ಟ ಇರ್ತದೆ. ಮತ್ತು ಇವರು ಮೇಷರಾಶಿ ಹುಡುಗಿಯರು ತುಂಬ ತಾಯಿ ಜೊತೆ ಆಗಾಗ ತುಂಬ ಒಂದು ಜಗಳ ಮಾ ಕಿರಿಕ್ ಮಾಡ್ತಾ ಇರ್ಬೋದು. ಆದರೆ ಇವರ ತಾಯಿಗೆ ಇವರ ಮೇಲೆ ತುಂಬ ಒಂದು ಕಾಳಜಿ, ಇವರ ಮೇಲೆ ಒಂದು ಕೇರಿಂಗ್ ತುಂಬ ಇರ್ತದೆ. ಮತ್ತು ಇವರ ತಾಯಿಗೆ ಏನಾದರೂ ಇವರೇನಾದರೂ ಈ ಮೇಷರಾಶಿ ಹುಡುಗಿಯರು ಏನಾದರೂ ಒಂದು ಹೊರಗಡೆ ಹೋಗ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರು ಬರೋದು ಲೇಟ್ ಆದಾಗ ಇವರಿಗೆ ಇವರ ತಾಯಿಗೆ ಒಂದು ತುಂಬ ಒಂದು ಆತಂಕ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಮೇಷರಾಶಿಯ ಹುಡುಗಿಯರು ತುಂಬ ಒಂದು ಶಿಕ್ಷಣದಲ್ಲಿ ತುಂಬ ಮುಂದೆ ಇರ್ತಾರೆ ಅಂತ ಹೇಳ್ಬೋದು. ಮತ್ತು ಮದುವೆ ಆದಮೇಲೆ ತುಂಬ ಒಂದು ಪತಿಗೆ ತುಂಬ ಒಂದು ಗೌರವ ಕೊಡ್ತಾರೆ, ಪತಿಯನ್ನು ತುಂಬ ಕೇರಿಂಗ್ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಚಿಕ್ಕ ವಯಸ್ಸಿನಿಂದಲೂ ಕೂಡ ಒಂದು ಇವರಿಗೊಂದು ಧರ್ಮ, ಧಾರ್ಮಿಕತೆ ಬಗ್ಗೆ ತುಂಬ ಒಂದು ಒಂದು ಆಸಕ್ತಿ ಇರ್ತದೆ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಮೇಷರಾಶಿಯ ಲೇಡೀಸು ಮನೆಯಲ್ಲಿ ಸುಮ್ ತುಂಬ ಸುಮ್ಮನೆ ಕುಳಿತುಕೊಳ್ಳಲ್ಲ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಈ ಮೇಷರಾಶಿಯ ಹುಡುಗಿಯರು ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಂದ್ರೆ ಆಗೋದಿಲ್ಲ. ಏನು ಏನಾದರೂ ಒಂದು ಕೆಲಸ ಮಾಡ್ತಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ತಿರುಗ್ತಾ ಇರ್ತ ತಿರುಗ್ತಾ ಇರ್ತಾರೆ ಇವರು, ಇಲ್ಲಾಂದರೆ ಹೊರಗಡೆ ಹೋಗಿ ತಿರುಗ್ತಾ ಇರ್ತಾರೆ. ಮತ್ತು ಇವರಿಗೆ ಏನೋ ಇನ್ನೊಂದು ಒಳ್ಳೆಯ ಗುಣ ಅಂತ ಹೇಳಿದ್ರೆ, ಬೇರೆಯವರಿಗೆ ಏನಾದರೂ ದುಃಖ ಆದರೆ ಇವರು ಸಹಿಸಲ್ಲ ಅಂತ ಹೇಳ್ಬೋದು. ಅವರಿಗೆ ಏನಾದರೂ ಒಂದು ಸಹಾಯ ಮಾಡುವವರೆಗೆ ಇವರು ಶಾಂತಿ ಶಾಂತಿಯಿಂದ ಇರಲ್ಲ. ಮತ್ತು ಇವರೇನಾದರೂ ಒಂದು ಜಾಬ್ ಮಾಡಿದರೆ ಇವರಿಗೆ ಜಾಬ್ ಮಾಡುವಂಥ ಪ್ಲೇಸಲ್ಲಿ ಒಂದು ತುಂಬ ಒಂದು ಗೌರವ ಸಿಗ್ತದೆ ಇವರಿಗೆ. ಈ ಮೇಷರಾಶಿಯವರು, ಮೇಷರಾಶಿಯ ಹುಡುಗಿಯರು ಈ ಜಾಬ್ ಮಾಡುವ ಸ್ಥಳದಲ್ಲಿ ಏನಾದರೂ ಅವರಿಗಲ್ಲಿ ತುಂಬ ಒಂದು ಗೌರವ ಸಿಗ್ತದೆ. ಮತ್ತು ಮದುವೆ ಆದಮೇಲೆ ಇವರು ಅತ್ತೆ ಅತ್ತೆಯ ಜೊತೆ ತುಂಬ ಒಂದು ಚೆನ್ನಾಗಿ ಸಂಬಂಧವನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅತ್ತೆ ಜೊತೆ ಒಳ್ಳೆಯ ಸಂಬಂಧ ಮತ್ತು ಅತ್ತೆ ಮಾತಿಗೆ ಗೌರವ ಕೊಡೋದು, ಈ ಥರ ಎಲ್ಲ ಈ ಥರ ಒಂದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿರ್ತದೆ ಇವರದ್ದು. ಇದು ಮೇಷರಾಶಿಯ ಹುಡುಗಿಯರ ಸ್ವಭಾವಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.